ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ R K Kembhavi YouTube channel. Friends, ರೈತರಿಗೆ ಕೃಷಿ ಇಲಾಖೆ ಕಡೆಯಿಂದ ಉಚಿತ ತಾರ್ಪಲ್ ಅನ್ನು ಪಡಲಿಕ್ಕೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ನೀವು ಕೂಡ ರೈತರಾಗಿದ್ರೆ ಉಚಿತವಾಗಿ ತಾರ್ಪಲ್ ಅನ್ನ ಪಡೆಯುವುದು ಹೇಗೆ, ಅರ್ಜಿಯನ್ನ ಸಲ್ಲಿಸುವುದು ಹೇಗೆ, ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗುವಂತಹ ದಾಖಲಾತಿಗಳು ಏನೇನು ಎಂಬುದರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ತಾವಿನ್ನೂ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಅಲ್ಲಿ ಬೆಲ್ ಬಟನ್ ಕೂಡ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಹೌದು ಫ್ರೆಂಡ್ಸ್, karnataka ದ ರೈತರಿಗೆ ಕೃಷಿ ಇಲಾಖೆ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. karnataka ದ ರೈತರಿಗೆ ಉಚಿತ ತಾರ್ಪಲ್ ವಿತರಣೆ ಮಾಡಲಿಕ್ಕೆ ಅರ್ಜಿಗಳು ಪ್ರಕ್ರಿಯೆ ಪ್ರಾರಂಭವಾಗಿದ್ದಾವೆ. ಹಾಗಾದ್ರೆ ನೀವು ಕೂಡ ರೈತರಾಗಿದ್ರೆ ತಾರ್ಪಲ್ಗೆ ಅರ್ಜಿನ ಸಲ್ಲಿಸಿ ಉಚಿತವಾಗಿ ತಾರ್ಪಲ್ ಅನ್ನು ಪಡೆಯುವುದು ಅಥವಾ ತಾರ್ಪಲ್ನ ಸಹಾಯಧನವನ್ನ ಪಡೆಯುವುದು ಹೇಗೆ ಎಂಬುದರ ಬಗ್ಗೆ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲದಾಗಿ ರಾಜ್ಯ ಸರ್ಕಾರವು ಕೃಷಿ ಇಲಾಖೆ ಕಡೆಯಿಂದ ತಾರ್ಪಲ್ ಸಹಾಯಧನ ಯೋಜನೆ ಅಂತ ರೈತರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಅಥವಾ ಉಚಿತವಾಗಿ ತಾರ್ಪಲ್ನ ವಿತರಣೆ ಮಾಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಯೋಜನೆಯು ಈಗಾಗಲೇ ಹಲವು ಜಿಲ್ಲೆಗಳಲ್ಲಿ ಚಾಲ್ತಿಯಲ್ಲಿದ್ದು, ರೈತರು ತಮ್ಮ ಹತ್ತಿರದ Raita Samparka Kendra ಕೇಂದ್ರಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಇದರ ಲಾಭವನ್ನು ಪಡಿಬಹುದಾಗಿದೆ ಫ್ರೆಂಡ್ಸ್. ಹಾಗಾದ್ರೆ ಈ ಒಂದು ಉಚಿತ ತಾರ್ಪಲ್ಗೆ ಯಾವ ರೀತಿ ಸಹಾಯಧನ ಕೊಡ್ತಾರೆ, ಎಷ್ಟು ಸಹಾಯಧನ ಇರುತ್ತೆ, ಹಾಗೆ ಅದರ ಸೈಜ್ ಎಷ್ಟಿರುತ್ತೆ, ಗಾತ್ರ ಏನಿರುತ್ತೆ ಅಂತ ನೋಡುವುದಾದ್ರೆ ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ಸಬ್ಸಿಡಿ ವಿವರ. ಎಸ್ ಸಿ ಎಸ್ ಟಿ ಜನಾಂಗ ಇದ್ರೆ ಅವರಿಗೆ ತೊಂಬತ್ತು ಪರ್ಸೆಂಟ್ ಸಹಾಯಧನ ಇರುತ್ತೆ. ಹಾಗೆ ಒಬಿಸಿ ಅಥವಾ ಜನರಲ್ ವರ್ಗದ ರೈತರಿದ್ರೆ ಅವರಿಗೆ ಐವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ವರೆಗೂ ಸಹಾಯಧನ ಲಭ್ಯವಿರುತ್ತೆ ಫ್ರೆಂಡ್ಸ್. ಹಾಗೆ ಈ ಒಂದು ತಾರ್ಪಲ್ನ ದಪ್ಪ ಮತ್ತು ಗುಣಮಟ್ಟ ಹೇಗಿರುತ್ತೆ ಅಂದ್ರೆ ಸಾಮಾನ್ಯವಾಗಿ ಎರಡ್ನೂರ ಐವತ್ತರಿಂದ ಮುನ್ನೂರು ಜಿ ಎಸ್ ಎಂ ದಪ್ಪ ಇರುತ್ತೆ. ಹಾಗೆ ಈ ಒಂದು ತಾರ್ಪಲ್ನ ಗಾತ್ರ ಏನಿರುತ್ತೆ ಅಂದ್ರೆ ಆರು ಬೈ ಎಂಟು ಮೀಟರ್ ಅಥವಾ ಅದಕ್ಕಿಂತ ಹೆಚ್ಚಿನ ಗಾತ್ರದ ತಾರ್ಪಲ್ ಲಭ್ಯ ಇರುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಈಗ ಅರ್ಜಿ ಸಲ್ಲಿಸಲಿಕ್ಕೆ ಏನೆಲ್ಲ ಅರ್ಹತೆಗಳು ಇದಾವೆ, ಹಾಗೆ ಅರ್ಜಿ ಸಲ್ಲಿಸಲಿಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕಂತ ನೋಡೋದಾದ್ರೆ ಫ್ರೆಂಡ್ಸ್, ಮೊದಲದಾಗಿ ಅರ್ಜಿ ಸಲ್ಲಿಸಲು ಅರ್ಹತೆ ಏನಪ್ಪಾ ಅಂತಂದ್ರೆ ಈ ತಾರ್ಪಲ್ ಯೋಜನೆಗೆ ಅರ್ಜಿ ಸಲ್ಲಿಸುವವರು ಸಣ್ಣ ಮತ್ತು ಅತಿ ಸಣ್ಣ ರೈತರ ಆಗಿರಬೇಕಾಗುತ್ತೆ. ಹಾಗೆ ಕಡ್ಡಾಯವಾಗಿ ಫ್ರೂಟ್ಸ್ ಐಡಿನ ಹೊಂದಿರಬೇಕಾಗುತ್ತೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವವರು ಕಡ್ಡಾಯವಾಗಿ ಫ್ರೂಟ್ಸ್ ಐಡಿನ ಹೊಂದಿರಲೇಬೇಕು. ಫ್ರೂಟ್ಸ್ ಐಡಿ ಇದ್ರೆ ಮಾತ್ರ ತಮಗೆ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಹಾಗೆ ಯಾರು ಅರ್ಜಿ ಸಲ್ಲಿಸಿದ್ರಿ ಅವರ ಹೆಸರಿನಲ್ಲಿ ಜಮೀನು ಇರಬೇಕಾಗುತ್ತೆ, ಪಾಣಿಯಲ್ಲಿ ಅವರ ಹೆಸರೇ ಇರಬೇಕು. ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗುವಂತ ಅಗತ್ಯವಿರುವ ದಾಖಲಾತಿಗಳು ಏನೇನಂತ ನೋಡುವುದಾದ್ರೆ ಮೊದಲದಾಗಿ ಆಧಾರ್ ಕಾರ್ಡ್ ಜಿರಾಕ್ಸ್ ಬೇಕಾಗುತ್ತೆ, ಹಾಗೆ ಬ್ಯಾಂಕ್ ಪಾಸ್ಬುಕ್ ಜಿರಾಕ್ಸ್ ಬೇಕಾಗುತ್ತೆ, ಆರ್ ಟಿ ಸಿ ಅಥವಾ ಪಹಣಿ ಬೇಕಾಗುತ್ತೆ, ಹಾಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಇದು ಸಬ್ಸಿಡಿ ಪಡ್ಲಿಕ್ಕೆ ಕಡ್ಡಾಯವಾಗಿದೆ. ಕೊನೆಯದಾಗಿ ಫೋಟೋ ಮತ್ತು ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ ಫ್ರೆಂಡ್ಸ್. ಸೊ ಇವೆಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇದ್ರೆ ನೀವು ಈಸಿಯಾಗಿ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಅರ್ಜಿ ಹೇಗೆ ಸಲ್ಲಿಸುವುದು ಅಂತ ನೋಡುವುದಾದ್ರೆ ಫ್ರೆಂಡ್ಸ್, ಈ ಒಂದು ಯೋಜನೆಗೆ ತಾವು ಸಹಾಯಧನ ಪಡಿಬೇಕು ಅಂತ ಅನ್ಕೊಂಡಿದ್ರೆ ಮೊದಲು ನಿಮ್ಮ ಹತ್ತಿರದ ಹೋಬಳಿ ಲೆವೆಲ್ ಇರುವಂತಹ ಆರ್ ಎಸ್ ಕೆ Raita Samparka ಕೇಂದ್ರಕ್ಕೆ ಭೇಟಿ ನೀಡಬೇಕು. ಅಲ್ಲಿ ಕೃಷಿ ಅಧಿಕಾರಿಗಳಿಂದ ತಾರ್ಪಲ್ನ ವಿತರಣೆಗೋಸ್ಕರ ಅಂತ ಅರ್ಜಿ ಫಾರ್ಮ್ಗಳು ಇರ್ತವೆ. ಆ ಅರ್ಜಿ ಫಾರ್ಮ್ ಅನ್ನು ನೀವು ಕೇಳಿ ಪಡೆದುಕೊಳ್ಬೇಕು. ನಂತರ ಆ ಅರ್ಜಿ ಫಾರ್ಮ್ ಅನ್ನ ಫಿಲ್ಅಪ್ ಮಾಡ್ಕೋಬೇಕು. ಹಾಗೆ ನಾನು ಮೇಲೆ ಹೇಳಿರುವಂತಹ ದಾಖಲಾತಿಗಳನ್ನ ಆ ಅರ್ಜಿ ಜೊತೆಗೆ ನೀವು ಅಟ್ಯಾಚ್ಮೆಂಟ್ ಮಾಡಿ ಅರ್ಜಿ ಫಿಲ್ಅಪ್ ಮಾಡಿ ಅವರ ಒಂದು ಆಫೀಸ್ಗೆ ಕೊಟ್ಟು ಸ್ವೀಕೃತಿಯನ್ನ ಪಡಿಬೇಕಾಗಿರುತ್ತೆ. ಸೊ ಈ ರೀತಿಯಾಗಿ ತಾವು ಆಫ್ಲೈನ್ ಅಲ್ಲೇ ಹೋಗಿ ಅರ್ಜಿನ ಸಲ್ಲಿಸಬೇಕು. ಫ್ರೆಂಡ್ಸ್, ಗಮನವಿರಲಿ, ಸರ್ಕಾರ ಪ್ರತಿ ಜಿಲ್ಲೆಗೂ ನಿರ್ದಿಷ್ಟವಾದಂತಹ ಟಾರ್ಗೆಟ್ ಅನ್ನ ಕೊಟ್ಟಿರ್ತಾರೆ. ಯಾರು ಮೊದಲು ಹೋಗಿ ಅರ್ಜಿಯನ್ನ ಸಲ್ಲಿಸಿದ್ರಿ ಅಂತವರಿಗೆ ಮಾತ್ರ ಈ ಒಂದು ಸಬ್ಸಿಡಿಯ ತಾರ್ಪಲ್ನ ಪಡಿಬಹುದಾಗಿರುತ್ತೆ. ಯಾರು ಲೇಟ್ ಆಗಿ ಹೋಗಿ ನೀವು ಅರ್ಜಿ ಸಲ್ಲಿಸಿದ್ರೆ ನಿಮ್ಗೆ ತಾರ್ಪಲ್ ಸಿಗೋದಿಲ್ಲ. ಆದಷ್ಟು ಬೇಗ ಹೋಗಿ ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ವಿಡಿಯೋ ನೋಡ್ತಿರೋರು ಯಾವ ಜಿಲ್ಲೆದವರು, ಯಾವ ಊರಿನವರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.